ತಾಲೂಕಿನ ಎಲ್ಲ ನಾಗರಿಕ ಬಂಧುಗಳಿಗೆ ನನ್ನ ಕುಂಚಿಟಿಗ ಸಮಾಜದ ಪರವಾದಂತ ನಮಸ್ಕಾರಗಳನ್ನು ಹೇಳ್ತಾ, ಇವತ್ತು ಏನು ನಾವು ಜಯಚಂದ್ರ ಸಾಹೇಬರಿಗೆ ಮಂತ್ರಿ ಕೊಡಬೇಕು, ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಮುಖ್ಯಮಂತ್ರಿ ಮಾಡಬೇಕು ಅಂತಕ್ಕಂಥ ಹಕ್ಕೊತ್ತಾಯವನ್ನು ಮಂಡಿಸೋದಕ್ಕೆ ಇವತ್ತು ತಾಲೂಕಿನ ವಿವಿಧ ತಾಲೂಕಿನಿಂದ ಎಲ್ಲಾ ಸಮಾಜದ ಬಂಧುಗಳು ಬಂದು ಇವತ್ತು ಈ ಪಂಜಿನ ಮೆರವಣಿಗೆ ಮಾಡೋದ್ರ ಮೂಲಕ ಏನು ನಮ್ಗೆ ಇವತ್ತು ಬೆಂಬಲ ಕೊಟ್ಟಿದ್ದೀರಿ, ಅಲ್ಲಿ ನಿಮಗೆಲ್ಲರಿಗೂ ನಮ್ಮ ಸಮಾಜದ ಪರವಾಗಿ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡ್ತಾ, ಜಯಚಂದ್ರ ಸಾಹೇಬರನ್ನ ಯಾಕೆ ಮಂತ್ರಿ ಮಾಡಬೇಕು ಅಂತಕ್ಕಂಥದ್ದು ಅಂದ್ರೆ, ಶಿರಾ ತಾಲೂಕಿನ ವಿವಿಧ ಅಭಿವೃದ್ಧಿ ಕಾಮಗಾರಿಗಳು ಅವ್ರು ಬಂದಾದ್ಮೇಲೆ ಶಿರಾದ ಚಿತ್ರಣನೇ ಬೇರೆ ಆಗಿದೆ. ಇಲ್ಲಿ ಹೇಮಾವತಿ ನೀರನ್ನು ಹರಿಸಿದಂತ ಹರಿಕಾರ ಅವರು, ಅಪ್ಪರ್ ಭದ್ರಾ ನೀರಂತ ತಂದಂತವ್ರು, ಏತ ನೀರಾವರಿಯನ್ನು ಇಲ್ಲಿ ಶಿರಾಕ್ಕೆ ವ್ಯವಸ್ಥೆ ಮಾಡಿದಂತವ್ರು, ಶಿರಾ ನಗರದಲ್ಲಿ ಒಂದು ತಾಯಿ ಮಕ್ಕಳ ಆಸ್ಪತ್ರೆಯನ್ನ ಮಾಡಿದಂತವ್ರು, ಶಿರಾ ನಗರದಲ್ಲಿ ಒಂದು ಎಜುಕೇಶನ್ ಹಬ್ ಅಂತಕ್ಕಂಥದ್ದು ಮಾಡಿ ಒಂದು ನಾಲ್ಕೈದು ವಸತಿಯುತ ಶಾಲೆಗಳನ್ನ ಮಾಡಿ ಇಡೀ ತಾಲೂಕಿನ ಜನ ಅಲ್ಲದೆ ಇಡೀ ಜಿಲ್ಲೆ ಹದಿನಾರು ವಸತಿ ಶಾಲೆಗಳನ್ನು ಮಾಡಿ ವಿವಿಧ ಜಿಲ್ಲೆಗಳ ವಿವಿಧ ಭಾಗಗಳಿಂದ ಬಂದಂತ ಮಕ್ಕಳಿಗೂ ಆಗ್ತಕ್ಕಂಥ ಅನುಕೂಲತೆಯನ್ನ ಮಾಡಿಕೊಟ್ಟಿದ್ದಾರೆ. ಆಮೇಲೆ ಶಿರಾ ತಾಲೂಕಲ್ಲಿ ಸುಮಾರು ನೂರೈವತ್ತರಿಂದ ಇನ್ನೂರು ಬ್ಯಾರೇಜ್ಗಳನ್ನು ಮಾಡಿ ಈ ಶಿರಾ ತಾಲೂಕೆ ಇಡೀ ಶಿರಾ ತಾಲೂಕೆ ನೀರಾವರಿ ಸಂಗಮ ಆಗೋ ರೀತಿಯಲ್ಲಿ ವ್ಯವಸ್ಥೆ ಮಾಡಿದ್ದಾರೆ. ಇಡೀ ಶಿರಾದಲ್ಲಿ ಆಶ್ರಯ ಆರಾಧನಾ ಕಮಿಟಿ, ಆರಾಧನೆಯಲ್ಲಿ ಎಲ್ಲಾ ಯಾವ ದೇವಸ್ಥಾನಗಳಿದ್ದಾವೆ ಎಲ್ಲಾ ದೇವಸ್ಥಾನಗಳಿಗೂ ಇವತ್ತು ಮೂಲಭೂತ ಸೌಕರ್ಯಗಳನ್ನು ಒದಗಿಸೋದರ ಮೂಲಕ ತಾಲೂಕನ್ನ ಒಂದು ಅಭಿವೃದ್ಧಿ ಪಥಕ್ಕೆ ಕೊಂಡೊಯ್ದಿದ್ದಾರೆ. ಇವರು ಶಿರಾ ತಾಲೂಕಿಗೆ ಅಷ್ಟೇ ಸೀಮಿತವಾದಂತವರಲ್ಲ, ತುಮಕೂರು ಜಿಲ್ಲೆಗೂ ಸೀಮಿತವಾದಂತವರಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲೇ ಇವರ ವ್ಯಕ್ತಿತ್ವ ಏನು ಅಂತಕ್ಕಂಥ ಗೊತ್ತಿದೆ. ಇವರಿಂದ ಅನುಕೂಲತೆ ಪಡ್ಕೊಂಡಿದ್ದಂತ ಜನ ಎಲ್ಲರೂ ಇದ್ದಾರೆ. ಆ ದೃಷ್ಟಿಯಿಂದಲಾದ್ರೂ ಕಾಂಗ್ರೆಸ್ ಹೈಕಮಾಂಡ್ ಇವರಿಗೆ ಮಂತ್ರಿ ಸ್ಥಾನವನ್ನು ಕೊಡಬೇಕು. ಈ ರಾಜ್ಯದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಡಿ ಕೆ ಶಿವಕುಮಾರ್ ಅವರು ದುಡಿದು ನೂರ ಮೂವತ್ತಾರು ಜನ ಗೆಲುವಿಗೆ ಕಾರಣರಾಗಿ ಸರ್ಕಾರ ರಚನೆ ಮಾಡಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರಿಗೆ ಅವಕಾಶ ಮಾಡಿಕೊಟ್ಟು ಎರಡೂವರೆ ವರ್ಷ ಅವರು ಆಳಿದ್ದಾರೆ. ಅವ್ರು ಏನ್ ಮಾತಾಡಿದ್ರು ಆ ತರ ಶಿವಕುಮಾರ್ ಸಾಹೇಬರಿಗೆ ಇನ್ನು ಎರಡೂವರೆ ವರ್ಷ ಅವಕಾಶ ಮಾಡ್ಲಿಕ್ಕೆ ಕೊಡ್ಲಿ ಅಂತ ಅವ್ರನ್ನು ಮನಸ್ಪೂರ್ವಕವಾಗಿ ನಮಿಸುತ್ತಾ ನನ್ನ ಮಾತು ಮುಗಿಸ್ತೇನೆ.
ಕುಂಚಿಟಿಗ ಸಮಾಜದಿಂದ ಇವತ್ತು ಹಾಗೆ ಟಿಬಿಜೆ ಅಭಿಮಾನಿ ಬಳಗದಿಂದ ಇವತ್ತು ಒಂದು ಪಂಜಿನ ಮೆರವಣಿಗೆಯನ್ನ ಇವತ್ತು ಹಮ್ಮಿಕೊಂಡಿದ್ದೇವೆ. ಈ ಒಂದು ಪಂಜಿನ ಮೆರವಣಿಗೆಗೆ ಇಲ್ಲಿ ನಮ್ಗೆ ಟಿಬಿಜೆ ಅಭಿಮಾನ ಬಳಗದವರು ಮತ್ತೆ ಕುಂಚಿಟಿಗ ಸಮಾಜದ ಎಲ್ಲಾ ಬಂಧುಗಳು ಹಾಗೆ ಎಲ್ಲಾ ಸಂಘ ಸಂಸ್ಥೆಗಳು ಎಲ್ಲಾ ಜಾತಿ ವರ್ಗದ ಎಲ್ಲಾ ಬಂಧುಗಳು ಬಂದು ಇವತ್ತು ಸಹಕರಿಸಿದ್ದಾರೆ. ನಾವು ಕೇಳ್ತಾ ಇರೋದು ಇಷ್ಟೇ, ಸನ್ಮಾನ್ಯ ಸಿದ್ದರಾಮಯ್ಯನವರು ಇರ್ಬೋದು, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರನ್ನ ಇರ್ಬೋದು, ಜಯಚಂದ್ರ ಸಾಹೇಬ್ರನ್ನ ಆದಷ್ಟು ಬೇಗ ಈ ಬರೋ ಸಂಕ್ರಾಂತಿ ಒಳಗಡೆ ಅವ್ರನ್ನ ಮಂತ್ರಿಗಿರಿ ಮಾಡ್ಬೇಕು, ಮತ್ತೆ ಸನ್ಮಾನ್ಯ ಶಿವಕುಮಾರ್ ಅವ್ರನ್ನ ಮುಖ್ಯಮಂತ್ರಿ ಮಾಡ್ಬೇಕು ಅಂತ ನಾವು ಈ ಒಂದು ಹಕ್ಕೊತ್ತಾಯ ಮತ್ತೆ ಈ ಪಂಜಿನ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದೇವೆ. ಬಂಧುಗಳೇ, ಈ ಒಂದು ಒಂದು ಪ್ರತಿಭಟನಾ ಪ- ಪಂಜಿನ ಪ್ರತಿಭಟನಾ ಮೆರವಣಿಗೆಗೆ ನಮ್ಮ ತಾಲೂಕಿಂದ ಎಲ್ಲ ಸಾಕಷ್ಟು ಮುಖಂಡರುಗಳು, ಕಾರ್ಯಕರ್ತರುಗಳು, ಎಲ್ಲ ಸಮಾಜದ ಮುಖಂಡರುಗಳು, ಬಂಧುಗಳು ಬಂದು ಇವತ್ತು ಸಹಕಾರ ನೀಡಿದ್ದಾರೆ.
ಎಲ್ಲ ಎಲ್ಲ ಸಮಾಜದ.
ಅವ್ರು ಎಲ್ಲರಿಗೂ ಸಮೇತನ ನಮ್ಮ ಪರವಾಗಿನ, ನಮ್ಮ ಸಮಾಜದ ಪರವಾಗಿನ ಕೃತಜ್ಞತೆಯನ್ನು ಸಲ್ಲಿಸ್ತೇವೆ. ಆದಷ್ಟು ಬೇಗ ಜಯಚಂದ್ರ ಸಾಹೇಬ್ರನ್ನ ಮಂತ್ರಿ ಮಾಡ್ಬೇಕಂತ ತಮ್ಮ ಮೂಲಕ ನಾನು ಸವಿನಯ ಪ್ರಾರ್ಥನೆಯನ್ನ ಸರ್ಕಾರಕ್ಕೆ ಮಾಡ್ತೇನೆ ಬಂಧುಗಳೇ.
ಮಾನ್ಯ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ನ ಒತ್ತಾಯ ಮಾಡ್ತಾ ಇದ್ದೀವಿ. ಏನಂದ್ರೆ ಹಿರಿಯ ಸಂಸದೀಯ ಪಟು ಹಾಗೂ ಭಾರಿ ಅನುಭವ ಇರುವಂತರು, ನೀರಾವರಿ ತಜ್ಞ, ರಾಜ್ಯ ಸರ್ಕಾರಕ್ಕೆ ಬಹಳ ಬೇಕಿರುವಂತ ವ್ಯಕ್ತಿ, ಅಂತ ಸಂಸದೀಯ ಪಟುನ ಇವತ್ತು ಮುಂದಿನ ಇಲ್ದಲೆ ಮಾಡಿರೋದು ನಮ್ಮ ದುರದೃಷ್ಟಕರ. ಕಾಂಗ್ರೆಸ್ ಪಕ್ಷ ಅರವತ್ತು ಐವತ್ತು ನಿಂದಾಗಿದೆ, ಇವತ್ತು ಅವ್ರಿಗೆ ಅಧಿಕಾರ ಕೊಡಬೇಕಾಯ್ತು. ಹಾಗೂ ನಮ್ಮ ಕಾಂಗ್ರೆಸ್ ಪಕ್ಷ ನೇತೃತ್ವದಲ್ಲಿ ಅಧಿಕಾರ ಬರ ಕಾರ್ಯಕರ್ತರಂತ ಡಿ ಕೆ ಶಿವಕುಮಾರ್ ಅವ್ರಿಗೆ ಮುಖ್ಯಮಂತ್ರಿ ಪಟ್ಟ ಕೊಡ್ಬೇಕು ಅಂತ ನಾವೆಲ್ಲ ಕಳಕಳಿಯ ಪ್ರಾರ್ಥನೆ.
ಇನ್ನ ನಾಲ್ಕು ಲೋಕಸಭಾ ಚುನಾವಣೆಯಲ್ಲಿ ನಾವು ಸೋಲನ್ನ ಕಾಣ್ಬೇಕಾಗಿತ್ತು. ಹಾಗೆ ಏನಾಗ್ಬಿಟ್ಟಿದೆ, ಸಿರಾ ಒಂದು ಕ್ರಿಕೆಟ್ ಮೈದಾನ ಆಗಿದೆ. ನಮ್ಮ ನಮ್ಮ ಕ್ಷೇತ್ರಕ್ಕೆ ಸಂಬಂಧ ಇಲ್ಲದವರೆಲ್ಲ ಬಂದು ಕ್ರಿಕೆಟ್ ಆಡೋಗ್ತಾರೆ. ಹಾಗಾಗಿ ನಮ್ಮ ಕ್ಷೇತ್ರದವರಾಗಿರುವ ನಾಯಕ ಟಿ ಬಿ ಜಯಚಂದ್ರ ಸಾಹೇಬ್ರ ಬಗ್ಗೆ ನಾವು ಇದನ್ನ ಸರ್ಕಾರದ ವಿಚಾರವಾಗಿ ಖಂಡಿಸಲೇಬೇಕು, ನಮ್ಮ ನ್ಯಾಯವನ್ನು ಕೇಳಲೇಬೇಕೆಂದು ಇಂದು ಹಲವಾರು ಕಾಂಗ್ರೆಸ್ ಮುಖಂಡರಾಗಿರ್ಬೋದು, ಯೂತ್ ಕಾಂಗ್ರೆಸ್ ಹುಡುಗರಾಗಿರ್ಬೋದು ಪಂಜಿನ ಮೆರವಣಿಗೆ ಮಾಡಿ ನಮಗೆ ನ್ಯಾಯ ಕೇಳ್ತಾ ಇದೀವಿ. ಏನು ನಮ್ಮ ಸಿರಾ ಕ್ಷೇತ್ರದಲ್ಲಿ ನೂರ ಇನ್ನೂರು ನೂರ ಐವತ್ತು ಚಿಲ್ಲರೆ ಬ್ಯಾರೇಜ್ ಮಾಡಿದ್ದು, ಅವರ ಏನು ಬ- ಸ- ಬಡವರಿಗೆ I T B T school ಅಲ್ಲಿ ಓದ್ಸಂತವನ್ನ ನಮ್ಮ ಈ ಬೂನಹಳ್ಳಿ ಸರ್ವೆ ಬೂನಹಳ್ಳಿ ಪಂಚಾಯತಿಯಲ್ಲಿ ಎಷ್ಟು ಸ್ಕೂಲ್ಗಳನ್ನ ಮೊರಾರ್ಜಿ ನವೋದಯ ಹಾಸ್ಟೆಲ್ ಅವ್ರಿಗೆ ಆದಂತದೊಂದು ಕೊಡುಗೆ ಕೊಟ್ಟಿದ್ದಾರೆ. ಸುಮಾರು ಅಂದ್ರೆ ನಮ್ಮ ಅಕ್ಕಪಕ್ಕ ಜಿಲ್ಲೆಯಲ್ಲಿ ಹತ್ತು ಜಿಲ್ಲೆಯಲ್ಲೂ ಅವರಷ್ಟು ಕೆಲಸ ಮಾಡಿದಂತ ನಾಯಕ ಮತ್ತೊಬ್ಬ ಇಲ್ಲ. ಅವ್ರನ್ನ ಸಚಿವ ಸಂಪುಟದಿಂದ ಹೊರಗಡೆ ಇಟ್ಟಿರೋದು ಇವತ್ತೆಷ್ಟೋ ಕಾಂಗ್ರೆಸ್ಗೆ ಹಿನ್ನಡೆ ಅಂತ ನಾನು ಆದ್ರೂ ಭಾವಿಸ್ತೀನಿ. ದಯಮಾಡಿ ಟಿ ಬಿ ಜಯಚಂದ್ರ ಸಾಹೇಬ್ರನ್ನ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸಚಿವ ಸಂಪುಟ ರೀಫಲ್ ಆದ್ರೆ ದಯಮಾಡಿ ಸಚಿವ ಸಂಪುಟಕ್ಕೆ ಮೊದಲನೇ ಆಗಿ ಟಿ ಬಿ ಜಯಚಂದ್ರ ಸಾಹೇಬ್ರನ್ನ ತಗೊಳಕ್ಕೆ ಇಷ್ಟಪಡ್ತೀವಿ.